Aadhar card update ಮಾಡಲು ಮತ್ತೊಂದು ಅವಕಾಶ. ನೀವು ಮಾಡಬೇಕಾಗಿರೋದು ಇಷ್ಟೇ. ಆಧಾರ್ ಕಾರ್ಡ್ ನವೀಕರಣಕ್ಕೆ ಇನ್ನು ಒಂದು ತಿಂಗಳ ಗಡುವು. ಮುಂದಿನ ತಿಂಗಳು ಮಾರ್ಚ್ ಇಪ್ಪತ್ತೈದರವರೆಗೆ ಸೇವೆ ಚಾಲ್ತಿಯಲ್ಲಿದೆ. ಉಚಿತವಾಗಿ ಆಧಾರ್ ಕಾರ್ಡ್ ನವೀಕರಣ ಮಾಡೋದು ಹೇಗೆ ಅನ್ನೋದನ್ನ ನೋಡೋಣ. ನಿಮ್ಮ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬೇಕಾ? ಏನಾದರೂ ಸಮಸ್ಯೆ ಇದೆಯಾ? ಹಾಗಾದ್ರೆ ಕೂಡಲೇ ಸರಿ ಮಾಡಿ. ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಆಧಾರ್ ಕಾರ್ಡ್ ಅನ್ನ ಆನ್ಲೈನ್ ಮೂಲಕ ನವೀಕರಿಸಲು ಮತ್ತೆ ಗಡುವು ನೀಡಿದೆ. ಮುಂದಿನ ತಿಂಗಳು ಮಾರ್ಚ್ ಇಪ್ಪತ್ತೈದರವರೆಗೆ ಈ ಸೇವೆ ಚಾಲ್ತಿಯಲ್ಲಿರಲಿದೆ. ಆಧಾರ್ ಕಾರ್ಡ್ನಲ್ಲಿ ಫೋಟೋ, ವಿಳಾಸವನ್ನು ಬದಲಾಯಿಸಬೇಕು ಎಂದಾದರೆ ನವೀಕರಿಸಬಹುದಾಗಿದೆ. ಅದಕ್ಕಾಗಿ ಸುಮಾರು ಒಂದು ತಿಂಗಳ ಗಡುವು ನೀಡಲಾಗಿದೆ. ಆಧಾರ್ ನೋಂದಣಿ ಮತ್ತು ನವೀಕರಣದ ನಿಯಮ ಎರಡು ಸಾವಿರದ ಹದಿನಾರರ ಪ್ರಕಾರ ಆಧಾರ್ ಕಾರ್ಡ್ ಹೊಂದಿರುವ ವ್ಯಕ್ತಿಗಳು ನೋಂದಣಿ ದಿನಾಂಕದ ಹತ್ತು ವರ್ಷಗಳಿಗೊಮ್ಮೆ ದಾಖಲೆಯನ್ನ ನವೀಕರಿಸಬೇಕು. ಐದು ಮತ್ತು ಹದಿನೈದು ವರ್ಷದ ಮಕ್ಕಳ ನೀಲಿ ಕಾರ್ಡ್ನಲ್ಲಿರುವ ಆಧಾರ್ ವಿವರಗಳನ್ನು ಆನ್ಲೈನ್ ಮೂಲಕ ನವೀಕರಿಸಲು ಅವಕಾಶವಿದೆ. U I D A I government dot ಇನ್ಗೆ ಭೇಟಿ ನೀಡಿ ನಿಮ್ಮ ಆದ್ಯತೆಯ ಭಾಷೆಯನ್ನ ಆಯ್ಕೆ ಮಾಡಿ. ಮೈ ಆಧಾರ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಡ್ರಾಪ್ ಡೌನ್ ಮೆನುವಿನಿಂದ ನಿಮ್ಮ ಆಧಾರ್ ಅನ್ನ ನವೀಕರಿಸಿಯನ್ನ ಆಯ್ಕೆ ಮಾಡಬೇಕು. ಆನ್ಲೈನ್ನಲ್ಲಿ ಆಧಾರ್ ನವೀಕರಣ ತೆರೆಯುತ್ತೆ. ಬಳಿಕ ಡಾಕ್ಯುಮೆಂಟ್ ನವೀಕರಣದ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಯುಐಡಿ ಸಂಖ್ಯೆ ಮತ್ತು ಕ್ಯಾಪ್ಚಾ ಕೋಡ್ ಅನ್ನು ನಮೂದಿಸಿ. ನಂತರ ನಿಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಯಲ್ಲಿ ನೀಡಿ ಒಟಿಪಿ ಕಳುಹಿಸಿ ಕ್ಲಿಕ್ ಮಾಡಿ. ಒಟಿಪಿ ಸ್ವೀಕರಿಸಿದ ನಂತರ ಅದನ್ನ ನಮೂದಿಸಿ ಮತ್ತು ಲಾಗಿನ್ ಮಾಡಿ. ನೀವು ನವೀಕರಿಸಲು ಬಯಸುವ ವಿವರಗಳನ್ನು ಆಯ್ಕೆ ಮಾಡಿ. ಹೆಸರು, ವಿಳಾಸ, ಜನ್ಮ ದಿನಾಂಕ ಇತ್ಯಾದಿ ಹೊಸ ಮಾಹಿತಿಯನ್ನ ನಿಖರವಾಗಿ ಭರ್ತಿ ಮಾಡಿ. ನವೀಕರಣ ಮಾಡಿದ ಬಳಿಕ ಸಲ್ಲಿಸು ಆಯ್ಕೆ ಮೇಲೆ ಕ್ಲಿಕ್ ಮಾಡಿ. ನವೀಕರಣ ವಿನಂತಿಯನ್ನ ಬೆಂಬಲಿಸಲು ಅಗತ್ಯವಿರುವ ಡಾಕ್ಯುಮೆಂಟ್ಗಳ ಸ್ಕ್ಯಾನ್ ಮಾಡಿದ ಪ್ರತಿಗಳನ್ನು ಅಪ್ಲೋಡ್ ಮಾಡಿ. ನವೀಕರಣ ವಿನಂತಿಯನ್ನ ಸಲ್ಲಿಸಿ ಕ್ಲಿಕ್ ಮಾಡಿ. ನಿಮ್ಮ ವಿನಂತಿಯ ಸ್ಥಿತಿಯನ್ನ ಟ್ರ್ಯಾಕ್ ಮಾಡಲು ನೀವು ಎಸ್ಎಂಎಸ್ ಮೂಲಕ ಅಪ್ಡೇಟ್ ವಿನಂತಿ ಸಂಖ್ಯೆಯನ್ನ ಸ್ವೀಕರಿಸ್ತೀರಿ.